ಅಂತ ಎಲ್ಲ ಕಡೆ ಒಂದು ಸಂಚಲನ ಮೂಡಿಸುತ್ತೆ. ಅದ್ರ ನಂತರ ಅವ್ರು ಮುಖ್ಯಮಂತ್ರಿ ಆಗ್ತಾರೆ. ಆದ್ರೆ ಆ ಮುಖ್ಯಮಂತ್ರಿ ಆದ ಮೇಲೆ ನಮ್ಗೇನು ಬೇಜಾರಾಗತ್ತೆ ಅಂದ್ರೆ, ಅವರ ಒಂದು ಎಚ್ ಕೆ ಪಾಟೀಲ್ ಕಮಿಷನ್ ನೋಡ್ಬೇಕು ಅಂದ್ರೆ ಅದರಲ್ಲಿ ಎಪ್ಪತ್ತೆಂಟಿಂದ ಎಂಬತ್ ಸಾವಿರ ಕೋಟಿ, ಇದೆಲ್ಲ ಪರಿಸರ ನಾಶ, ಆರೋಗ್ಯದ ನಾಶ, ಎಲ್ಲಾ ರೀತಿ ನಾಶ, ರೈತರ ಆದಿವಾಸಿ ನಾಶ ಜೊತೆ ಎಂಬತ್ ಸಾವಿರ ಕೋಟಿ ದುಡ್ಡನ್ನ ಈ ಇಲ್ಲಿಗಲ್ ಮೈನಿಂಗ್ ಇಂದ ನಮಗೆ ಬೊಕ್ಕಸಕ್ಕೆ ತಲುಪದೇ ಇರಂಗೆ ಇದೆ ಇದು. ಅದು ಹೇಳಿದೆ. ಆದ್ರೆ ಅದರ ಮೇಲೆ ನಾವು ದೊಡ್ಡ ಪ್ರಮಾಣದ ಕ್ರಮ ನಾವು ನೋಡಿಲ್ಲ. ಈ ಬೇರೆ ಬೇರೆ ಮೈನರ್ಸ್ ಮೇಲೆ ಕ್ರಮ ನೋಡಿಲ್ಲ. ನಿಜ ಹೇಳಬೇಕು ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಮೈನಿಂಗ್ ಮೇಲೆ ಕ್ರಮ ತಗೊಳ್ಳದೆ, ನಿಜವಾಗ್ಲೂ ಮೈನಿಂಗ್ ಇಂದ ಹೆಸರು, ಮೈನಿಂಗ್ ಇಂದ ಇಲ್ಲಿಗಲ್ ಅಕ್ರಮ ಗಣಿಗಾರಿಕೆ ಮಾಡ್ಕೊಂಡು ಜೈಲ್ಗೆ ಹೋಗಿರೋರ್ನ ಅನೇಕ ಜನ ಇದ್ದಾರೆ. ಅವರನ್ನೆಲ್ಲ ಟಿಕೆಟ್ ಕೊಟ್ಟು ಅವ್ರಿಗೆಲ್ಲ ಅವ್ರ ಪಕ್ಷದಲ್ಲಿ ಬೆಳೆಸೋ ಒಂದು ರೀತಿ ಮಾಡಿರೋ ಕೆಲಸಗಳು ನಾವು ನೋಡ್ಕೊಂಡ್ ಬರ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ದಿನ ನಮಗೆ ಬಹಳ ಮುಖ್ಯವಾಗಿ ಏನಾಗಬೇಕು ಅಂದ್ರೆ, ಈ ವ್ಯವಸ್ಥೆನ ಹಾಳಾಗಿದೆ ಮತ್ತೆ ಈ ವ್ಯವಸ್ಥೆಯಲ್ಲಿ ಆಡಳಿತ ವರ್ಗನೇ ಈ ಮೈನಿಂಗ್ ಮಾಫಿಯಾಗಳಿಗೆ ಇನ್ನೂ ಒಂದ್ ರೀತಿ ಅನುಕೂಲ ಮಾಡಕ್ಕೋಸ್ಕರ ತುಪ್ಪ ಸುರಿದು ಲಾಭ ಮಾಡ್ಕೊಡ್ತಾ ಇದ್ದಾರೆ. ಸೊ ಇದಕ್ಕೆ ನಮಗೆ ಬಹಳ ಮುಖ್ಯವಾದ ಬೇಡಿಕೆ ಏನು ಅಂದ್ರೆ, ಒಂದು, ಸುಪ್ರೀಂ ಕೋರ್ಟ್ ನಮಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನಲ್ಲಿ ರಾಜ್ಯ ಸರ್ಕಾರ ಮೈನರ್ಸ್ ಮೇಲೆ, ಮೈನಿಂಗು ಮಿನರಲ್ ಈ ಲಾಬಿಗಳ ಮೇಲೆ ತೆರಿಗೆ ಹಾಕಬಹುದು ಅಂತ ಹೇಳಿದೆ. ಅದು ಒಳ್ಳೇದೇ. ಅದು ಸುಪ್ರೀಂ ಕೋರ್ಟ್ ಕೊಟ್ಟಿದ್ದ ತೀರ್ಮಾನ. ಮೈನರ್ಸ್ ಬಹಳ ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಮಾಡ್ಕೊಂಡಿದ್ದಾರೆ, ರಾಜ್ಯ ಸರ್ಕಾರದಿಂದ ಕಿತ್ಕೊಳ್ತಾ ಇದ್ದಾರೆ ಹೊರತು ರಾಜ್ಯ ಸರ್ಕಾರಕ್ಕೆ ನಾವು ವಾಪಸ್ ಕೊಡ್ತಾ ಇಲ್ಲ. ಸೊ ನಮಗೆ ಆ ತೆರಿಗೆನ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು, ತೆರಿಗೆ ದೊಡ್ಡ ಪ್ರಮಾಣದಲ್ಲಿ ಹಾಕ್ಬೇಕು, ಹೆಚ್ಚಳ ತೆರಿಗೆ ಹೆಚ್ಚಳ ಮಾಡಬೇಕು ಈ ಮೈನರ್ಸ್ ಮೇಲೆ ಅಂತ ನಾವು ಹೇಳ್ತೀವಿ. ನಮ್ಗೆ ಏನ್ ವಿರೋಧ ಮಾಡ್ತೀವಿ ಅಂದ್ರೆ, ಮಾಜಿ ಮುಖ್ಯಮಂತ್ರಿಯಾದ ಕುಮಾರಸ್ವಾಮಿ ಅವರು ಇದಕ್ಕೆ ಅಡ್ಡ ಬರ್ತಾ ಇದ್ದಾರೆ ಈ ವಿಚಾರದಲ್ಲಿ. ಸೊ ಇದು ಒಂದು ರೀತಿ ಟ್ಯಾಕ್ಸ್ ಹಾಕಬಾರ್ದು ಅಥವಾ ಟ್ಯಾಕ್ಸ್ ಕಡಿಮೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನ ನಾವು ಖಂಡಿತ ಖಂಡಿಸ್ತೀವಿ. ನಿಮ್ಗೆ ನಿಜವಾಗ್ಲೂ ಕಾಳಜಿ ಇದ್ರೆ, ಜನಪರ ಕಾಳಜಿ ಇದ್ರೆ, ನಿಮ್ ನಿಜವಾಗ್ಲೂ ಜನರ ಬದುಕಿನ ಕಾಳಜಿ ಇದ್ರೆ, ಈ ಟ್ಯಾಕ್ಸ್ ತಂದು ನಮ್ ಜೀವನಕ್ಕೆ ಅಭಿವೃದ್ಧಿ ಮಾಡಕ್ ನೀವು ಮಾಡ್ಕೊಡ್ಬೋದು ಹೊರತು ಬರೀ ಯಾರು ನಾಶ ಮಾಡ್ತಾ ಇದ್ರೆ ಅವ್ರ ಪರವಾಗಿ ನಿಂತ್ಕೊಳ್ಳೋದಲ್ಲ. ಎರಡನೇದು, ನಾವು ಮುಖ್ಯಮಂತ್ರಿಯವ್ರು ಕೇಳ್ತೀವಿ, ಈ ಸಿಂಗಲ್ ವಿಂಡೋ ಸಿಸ್ಟಮ್ ಅನ್ನೋದೇನಿತ್ತು ಮುಂಚೆ ಏನಿತ್ತು ಅಂದ್ರೆ, ನೀವು ಬೇರೆ ಜಿಯಾಲಜಿ ಹತ್ರ ತಗೋಬೇಕಾಗಿತ್ತು, ರೆವೆನ್ಯೂ ಹತ್ರ ತಗೋಬೇಕಾಗಿತ್ತು, ಫಾರೆಸ್ಟ್ ಹತ್ರ ಪರ್ಮಿಷನ್ ತಗೋಬೇಕು, ಎಲ್ಲ ಕಡೆ ತಗೊಂಡು ಆಮೇಲೆ ನಿಮಗೆ ಸಂಪೂರ್ಣವಾದ ಪರ್ಮಿಷನ್ ಸಿಗೋದು. ಇವಾಗ ಸಿಂಗಲ್ ವಿಂಡೋ ಒಂದೇ ಕಡೆ ಬಂದು ಎಲ್ಲ ಸಿಕ್ಬಿಡುತ್ತೆ ಅಂತ ಮಾಡ್ಕೊಟ್ಟಿದ್ದಾರೆ. ಇದು ಸುಧಾರಣೆ ಆಗಬೇಕು. ಇದು ಅಷ್ಟು ಸುಲಭವಾಗಿ ಮಾಡ್ಕೊಡಕ್ಕಾಗಲ್ಲ. ಇದರಲ್ಲಿ ಪ್ರಾಪರ್ ಪ್ರೋಟೋಕಾಲ್ ಮುಖಾಂತರ ಬೇರೆ ಬೇರೆ ಗ್ರಾಮ ಸಭಾ ಪರ್ಮಿಷನ್ ಕನ್ಸೆಂಟ್ ಆಗಿರ್ಬೋದು, ಬೇರೆ ಬೇರೆ ತರ ಪಾರದರ್ಶಕತೆ ಮುಖಾಂತರ ಅದನ್ನು ಕೂಡ ಮಾಡಿ ಅದನ್ನು ರಿಫಾರ್ಮ್ ಮಾಡಿ ಅಷ್ಟು ಸುಲಭ ಮಾಡದೆ ಒಂದು ನಿಜವಾಗ್ಲೂ ಒಂದು ಪ್ರಜಾಪ್ರಭುತ್ವ ಯಾರು ಯೋಗ್ಯನೋ ಅಂತವ್ರಿಗೆ ಮಾಡ್ಕೊಡೋದು ಬಹಳ ಮುಖ್ಯ ಆಗುತ್ತೆ. ಮತ್ತೆ ಮೂರನೇದು.